ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ದಲಿತರ ಮೇಲೆ ಉಚ್ಚೆ ಉಯ್ಯೋದನ್ನು ನಾನು ರಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅಷ್ಟು ಸಿಟ್ಟು ಬರುತ್ತೆ ಇವರಿಗೆ. ರಾ ಆಗಿ ಉಗಿದ್ರೇನೆ ಒಂದಷ್ಟು ಅವ್ರಿಗಾದ್ರೂ ಕಿವಿಗೆ ಬೀಳಿಸ್ ಬೀಳೋದು, ಇಲ್ಲಾಂದರೆ ಅವ್ರ ಕಿವಿಗೆ ಬೀಳೋದೇ ಇಲ್ಲ. ದಲಿತರ ಮೇಲೆ ಮೂತ್ರ ವಿಸರ್ಜನೆ ಮಾಡೋದನ್ನು ಕಾನೂನುಬದ್ಧ ಮಾಡಬೇಕು ಇವ್ರಿಗೆ. ಆ ಮಟ್ಟಕ್ಕೆ ಇವರು ಆ ಮನಸ್ಥಿತಿಯಲ್ಲಿ ಬದುಕ್ತಿದ್ದಾರೆ. ಎಲ್ಲಿ ನೋಡಿದ್ರು ಇಂಥದ್ದೇ ಘಟನೆಗಳು, ದಲಿತರ ಮೇಲೆ ದೌರ್ಜನ್ಯ, ದೌರ್ಜನ್ಯ, ದೌರ್ಜನ್ಯ. ಅದು ಈ ರೀತಿ ಅಸಹ್ಯಗಳು, ಮೂತ್ರ ವಿಸರ್ಜನೆ, ಉಚ್ಚೆ ಉಯ್ಯೋದು, ಎಂಜಲ್ ನೆಕ್ಸೋದು, ಇನ್ನೆಂಥವೋ ಗಲೀಜ್ ಅಂದ್ರೆ ಗಲೀಜ್ ಕೆಲಸಗಳು. ಯಾಕಂದ್ರೆ ಇವರು ಇವ್ರ ಮನಸ್ಸು ಅಷ್ಟು ಗಲೀಜಲ್ಲ. ಇವ್ರ ಮನಸ್ಸಲ್ಲಿರೋದು ಅದನ್ನ ಕಾನೂನುಬದ್ಧ ಮಾಡಿಬಿಡ್ಬೇಕು. ದಲಿತರಿಗೆ ಹಿಂಸೆ ಕೊಟ್ಟರೆ, ದೌರ್ಜನ್ಯ ನಡೆಸಿದ್ರೆ, ಕೊಲೆ ಮಾಡಿದ್ರೆ, ಅತ್ಯಾಚಾರ ಮಾಡಿದ್ರೆ, ಉಚ್ಚೆ ಕುಡಿಸಿದ್ರೆ, ಉಚ್ಚೆ ಉಯ್ದರೆ, ಏನು ಮಾಡಿದ್ರು ಅದು ಧರ್ಮ ಕಾರ್ಯ ಅಂತ ಕರಿ ಕರೆಯಲ್ಪಡಬೇಕು, ಅಪರಾಧ ಅನ್ನೋ ಆಗಬಾರ್ದು. ಮನುಸ್ಮೃತಿಯಲ್ಲಿ ಅದನ್ನೇ ಹೇಳಿರೋದು. ಅದನ್ನೇ ನಾವು ಸಂಸ್ಕೃತಿ ಅಥವಾ ಸಂವಿಧಾನ ಮಾಡೋಕೆ ಹೊರಟಿರೋದು, ಅದನ್ನೇ ನಾವು ಈ ದೇಶಕ್ಕೆ ಕಾನೂನು ಮಾಡೋಕ್ಕೆ ಹೊರಟಿರೋದು. ಆ ಮನುಸ್ಮೃತಿಯನ್ನೇ ನಾವು ಆಧಾರವಾಗಿಟ್ಕೊಂಡು ಈ ರಾಷ್ಟ್ರವನ್ನು ಹಿಂದೂ ರಾಷ್ಟ್ರ ಮಾಡೋಕ್ಕೆ ಹೊರಟಿರೋದು ಅನ್ನೋದು ಇವರ ನೀಚತನ. ಹಿಂದುತ್ವ, ಹಿಂದೂ, ಸನಾತನ ಇವೆಲ್ಲವೂ ಸಹ ಅದನ್ನೇ ಆಧಾರವಾಗಿ ಹುಟ್ಕೊಂಡಿರೋವು. ಏನು ಜಾತಿ, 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 ಜಾತಿ. ಅದರಲ್ಲಿ ಕೆಲವರು ಕೀಳು, ಕೆಲವರೇ ಕೆಲವರು ಮೇಲು. ತಲೆಯಿಂದ ಹುಟ್ಟುಬಿಟ್ಟವರಂತೆ. ತಲೆಯಿಂದ ಹುಟ್ಟೋದು ಸಾಧ್ಯ ಇದೆಯಾ? ಆದರೂ ಹುಟ್ಟುಬಿಟ್ಟವರಂತೆ. ಅವ್ರಿಗಾಗಿ ಎಲ್ಲರೂ ಗುಲಾಮರಾಗಿ ಕೆಲಸ ಮಾಡ್ಬೇಕಂತ ಮಿಕ್ಕವರು. ಎಂಥ ಕನಿಷ್ಠ ಮಟ್ಟದ ನಾನ್ಸೆನ್ಸ್ ಇದು ಅಂದರೆ ಜಗತ್ತಲ್ಲಿ ಎಲ್ಲೂ ನೋಡಕ್ ಸಿಗಲ್ಲ ನಿಮಗೆ. ಇಂಥ ನೀಚ ಸಂಸ್ಕೃತಿ, ಇಂತಹ ನೀಚ ಸಂಪ್ರದಾಯ ನಿಮಗೆ ಜಗತ್ತಲ್ಲಿ ಎಲ್ಲೂ ಸಿಗಲ್ಲ. ಭಾರತದಲ್ಲಿ ಮಾತ್ರ ಸಿಗೋದು ನಿಮಗದು, ಭಾರತದಲ್ಲಿ ಮಾತ್ರ ಸಿಗೋದು. ಅಂತಹ ನೀಚ ಕೃತ್ಯ ಮಧ್ಯಪ್ರದೇಶದಲ್ಲಿ ಮತ್ತೆ ಒಮ್ಮೆ ನಡೆದಿದೆ. ಮತ್ತೆ ಅಂತ ಹೇಳ್ತಿದ್ದೀನಿ, ಯಾಕಂದ್ರೆ ಈ ಇಂತಹ ಘಟನೆಗಳು ನಡೀತಾನೆ ಇರ್ತವೆ. ಇತ್ತೀಚೆಗೆ ಸಹ ಒಂದು ಆದಿವಾಸಿಯ ಮೇಲೆ ಇಂತಹದ್ದೇ ನಡೆದಿತ್ತು, ಅದನ್ನು ಸಹ ನೆನಪಿಸ್ತೀನಿ ನಿಮಗೆ. ಮತ್ತೆ ಉತ್ತರ ಪ್ರದೇಶದಲ್ಲಿ ಏನಾಯಿತು ಎರಡು ಮೂರು ದಿನಗಳ ಹಿಂದೆ ಅನ್ನೋದನ್ನು ನೆನಪಿಸ್ತೀನಿ. ಸೊ ಏನಿದು ಘಟನೆ ಅಂದರೆ, ಮಧ್ಯಪ್ರದೇಶ ಮಧ್ಯಪ್ರದೇಶದ ಕಟ್ನಿ ಅನ್ನುವಂಥ ಜಿಲ್ಲೆ, ಆ ಜಿಲ್ಲೆಯಲ್ಲಿ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಮೇಲ್ಜಾತಿ ಅಂತ ಕರೆಸ್ಕೊಳ್ಳುವವರು, ಅದು ಗ್ರಾಮ ಪ್ರಧಾನ್ ಅಂತೆ ಅವನು, ಪಂಚಾಯತಿ ಅಧ್ಯಕ್ಷನ ರೀತಿಯಲ್ಲಿ ಸರ್ಕಾರಿ ಜಮೀನನ್ನ ಗುಳು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ. ಅಲ್ಲಿ ಅಕ್ರಮ ಏನು ಗಣಿಗಾರಿಕೆಯನ್ನು ಸಹ ಮಾಡ್ತಿದ್ದಾನೆ. ಅದನ್ನು ವಿರೋಧಿಸಿ ದಲಿತ ಹುಡುಗ ಪ್ರತಿರೋಧವನ್ನು ಒಡ್ಡಿದ್ದಾನೆ. ಇದು ಅಕ್ರಮ, ಇದು ಮಾಡಬಾರ್ದು ಅಂತ. ಅವನ ತಾಯಿ ಮತ್ತು ಅವನು ಯಾರು ಆ ಹುಡುಗ ಅಂತಂದ್ರೆ ರಾಜ್ಕುಮಾರ್ ಚೌಧರಿ ಅನ್ನುವಂಥ ಯುವಕ. ಅವನು ಮತ್ತು ಅವನ ತಾಯಿ ಹೋಗಿ ಆ ಅಕ್ರಮವನ್ನು ಪ್ರಶ್ನೆ ಮಾಡಿದ್ದಾರೆ. ಇದು ಸರ್ಕಾರಿ ಜಮೀನು, ಇಲ್ಲಿ ನೀವು ಹೇಗೆ ಗಣಿಗಾರಿಕೆ ಮಾಡ್ತಿದ್ದೀರಿ, ಪ್ಲಸ್ ಇದನ್ನು ಗುಳು ಮಾಡೋದಕ್ಕೆ ಅಥವಾ ನುಂಗೋದಕ್ಕೆ, ಲಪಟಾಯಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ ಅಂತ ಕಾಗದ ಪತ್ರಗಳ ಸಮೇತ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಂತಹ ಈ ಗೂಂಡಾಗಳು, ಮೇಲ್ಜಾತಿ ಅಂತ ಕರೆಸಿಕೊಳ್ಳುವಂತಹ ಗೂಂಡಾ ಪಡೆ ತಮ್ಮ ಜಾತಿ ದರ್ಪದಲ್ಲಿ ಆ ಹುಡುಗನ ಮೇಲೆ ಹಲ್ಲೆ ಮಾಡಿದ್ರು. ಟೋಟಲ್ ಎಷ್ಟು? ಒಂಬತ್ತು ಜನ. ಒಂಬತ್ತು ಜನ ಒಬ್ಬನ ಮೈ ಮೇಲೆ ಬಿದ್ದು ಹೊಡೆದಿದ್ದಾರೆ. ಚಿಕ್ಕ ಹುಡುಗ ಅವನು, ಜಾಸ್ತಿ ವಯಸ್ಸೇನಾಗಿಲ್ಲ ಹುಡುಗನಿಗೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷ ವಯಸ್ಸು ಅವನಿಗೆ. ಅವನನ್ನ ಆ ರೀತಿ ಚಚ್ಚಿ ಬಿಸಾಕಿದ್ದಾರೆ, ಕೈ ಕಾಲು ಮುರಿದಿದ್ದಾರೆ, ಮುಖ ಎಲ್ಲ ಹೊಡೆದಿದ್ದಾರೆ. ಅವನಿಗೆ ಹಾಗೆ ಹೊಡೆದದ್ದು ಸಮಾಧಾನ ಆಗಿಲ್ಲ ಅವ್ರಿಗೆ. ಆ ಹೊಡೆದಂಥ ಗುಂಪು ಯಾವುದು ಗೊತ್ತಾ? ಅದರಲ್ಲಿ ಅವನು ರಾಮಾನುಜ್ ಪಾಂಡೆ ಅಂತೆ, ಅವನು ಸರ್ಪಂಚ್ ಅಲ್ಲಿ. ಆ ನಂತರ ಅವನ ಮಗ ಪವನ್ ಅನ್ನುವಂಥವನು, ಪವನ್ ಪಾಂಡೆ. ಆಮೇಲೆ ಅವನ ಸಂಬಂಧಿ ಸುರೇಶ್ ಸಿಂಗ್, ಸತೀಶ್ ಸಿಂಗ್ ಸಾರಿ ಸತೀಶ್ ಸಿಂಗ್, ಮತ್ತಿನ್ನೊಂದು ಅಷ್ಟು ಆರು ಜನ ಅವರ ಸಮುದಾಯದವರು, ಅವರೆಲ್ಲ ಸೇರ್ಕೊಂಡು ಈ ಹಲ್ಲೆ ಮಾಡಿರೋದು. ಅದಾದ ನಂತರ ಅವ್ರಿಗೆ ಅಲ್ಲಿಗೆ ಸಮಾಧಾನ ಆಗಲ್ವಲ್ಲ, ಯಾಕಂದ್ರೆ ಇವರು ಕೊಳಕು ಮನಸ್ಥಿತಿ, ಏನಾದರೂ ಕೊಳಕು ಮಾಡಲೇಬೇಕಲ್ಲ. ಇವ್ರ ಸಂಪ್ರದಾಯ, ಸಂಸ್ಕೃತಿ, ಇವರು ಎಲ್ಲ ಪುರಾಣಗಳಿಂದ ಹಿಡಿದು ಎಲ್ಲ ಇವ್ರು ಫಾಲೋ ಮಾಡೋದೆಲ್ಲ ಇಂತಹದ್ದೇ ತಾನೆ. ಜಾತಿ ಜಾತಿ ಜಾತಿ, ನಾವು ಮೇಲೆ ನಾವು ಮೇಲೆ ನಾವು ಮೇಲೆ ಅಂತ ಬಡ್ಕೊಂಡು ಸಾಯ್ತವೆ. ಆ ಹುಡುಗನ ಮೇಲೆ, ಆ ರಾಜ್ಕುಮಾರ್ ಚೌಧರಿ ಎನ್ನುವನ ಮೇಲೆ ಈ ಸರ್ಪಂಚ್ ಇದಾನಲ್ಲ ರಾಮಾನುಜ್ ಪಾಂಡೆ, ಅವನ ಮಗ ಪವನ್ ಪಾಂಡೆ, ಅವನು ಮೂತ್ರ ವಿಸರ್ಜನೆ ಮಾಡ್ತಾನೆ. ಪೆಟ್ಟು ತಿಂದು ಬಿದ್ದಿರೋವನ ಮೇಲೆ ಮೂತ್ರ ವಿಸರ್ಜನೆ, ಮುಖದ ಮೇಲೆ ಉಚ್ಚೆ ಉಯ್ತಾನೆ. ಎಂಥ ಅಮಾನುಷ ಮನಸ್ಥಿತಿ. ಹಲ್ಲೆ ಮಾಡೋದು ಗಲಾಟೆ ಸರಿ, ಗಲಾಟೆ ಆದಮೇಲೆ ಈ ಕೃತ್ಯಗಳೇನಕ್ಕೆ ಇವ್ರಿಗೆ? ಅದೇ ಇವರ ಸಂಸ್ಕೃತಿ, ಅದೇ ಇವರ ಪದ್ಧತಿ, ಅದನ್ನೇ ಇವರು ಶ್ರೇಷ್ಠ ಸಂಸ್ಕೃತಿ ಅಂತ ಕರೆಯೋದು. ಕಂಡು ಕಂಡವ್ರ ಮೇಲೆ ಉಚ್ಚೆ ಉಯ್ಯೋದು ಶ್ರೇಷ್ಠ ಸಂಸ್ಕೃತಿ ಇವ್ರಿಗೆ, ಅದೇ ನಾನ್ಸೆನ್ಸ್ ಇವ್ರದ್ದು. ಇದನ್ನ ತಪ್ಪು ಅನ್ನಬಾರದು ಅಂದ್ರೆ ಅವರಿಗೆ ಹಿಂದೂ ರಾಷ್ಟ್ರ ಬರಬೇಕು, ಮನುಸ್ಮೃತಿ ಸಂವಿಧಾನ ಆಗಬೇಕು, ಆಗ ಇಂಥದ್ದೆಲ್ಲ ಅಪರಾಧ ಆಗೋದಿಲ್ಲ, ಇಂಥದ್ದಕ್ಕೆಲ್ಲ ಧರ್ಮ ಕಾರ್ಯ, ಧರ್ಮ ರಕ್ಷಣೆ ಅನ್ನುವಂಥದ್ದು ಅಧಿಕೃತವಾಗಿ ಬಂದ್ಬಿಡುತ್ತೆ. ಅವಾಗ ಇವ್ರು ಎಲ್ಲಿ ಬೇಕಾದ್ರೂ ಯಾರ ಮೇಲೆ ಬೇಕಾದ್ರೂ ಹುಚ್ಚೆ ಉಯ್ಕೊಂಡು ಓಡಾಡ್ಬೋದು, ರೇಪ್ ಮಾಡ್ಬೋದು, ಇನ್ನೇನೋ ಕೊಲೆ ಮಾಡ್ಬೋದು. ಕೊಲೆ ಆಗಿರೋನು ಯಾರು ಜಾತಿ ನೋಡ್ತಾರೆ, ಓಕೆ, ಅಸ್ಪೃಶ್ಯ ಸಮುದಾಯನ, ದಲಿತ ಸಮುದಾಯನ, ಶೂದ್ರನ, ಅವನ ಕೊಲೆ ಆದರೆ ಅದೆಲ್ಲ ಕೇಸ್ ಮಾಡಂಗಿಲ್ಲ, ಮನುಸ್ಮೃತಿಯಲ್ಲಿ ಒಪ್ಪಲ್ಲ ಅದನ್ನು, ಅಷ್ಟೇ ಮುಗೀತು. ಅದನ್ನು ಮಾಡಬೇಕು ಅನ್ನೋದೇ ಇವ್ರ ಲೆಕ್ಕಾಚಾರ.
ಸೊ ಅಷ್ಟು ಮಾಡಿದರೆ ಆ ಹುಡುಗ ಪಾಪ ಐದಾರು ದಿನ ಹಾಸ್ಪಿಟ್ಲಲ್ಲಿ ಮಲಗಿದ್ದಾನೆ. ಆಸ್ಪತ್ರೆಯಲ್ಲಿ ಐದಾರು ದಿನ ಮಲಗಿದ ನಂತರ ಚೇತರಿಸ್ಕೊಂಡು ಸ್ವಲ್ಪ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಪೊಲೀಸ್ ಸ್ಟೇಷನಲ್ಲಿ, ನನಗೆ ಹಿಂಗೆಲ್ಲ ಮಾಡಿದ್ರು ಅಂತ. ಸರಿ, ಅರೆಸ್ಟ್ ಮಾಡ್ತಾರ ಪೊಲೀಸರು ಅಂದರೆ ಪೊಲೀಸರು ಸ್ವಲ್ಪ ಯೋಚನೆ ಮಾಡಿದ್ದಾರೆ. ಯಾಕೆ ಈ ರಾಮಾನುಜ್ ಪಾಂಡೆ ಅನ್ನುವಂತಹ ಸರ್ಪಂಚ್ ಇದಾನಲ್ಲ, ಇವನು ಆ ಲೋಕಲ್ ಎಮ್ ಎಲ್ ಎನ ತುಂಬ ಕ್ಲೋಸ್ ಕಾಸ ದೋಸ್ತಂತೆ. ಹಾಗಾಗಿ ಅಯ್ಯೋ ಅರೆಸ್ಟ್ ಮಾಡಿಬಿಟ್ರೆ ನಮ್ಗತಿ ನಮ್ಗತಿ ಈ ಪೊಲೀಸರ ಯೋಗ್ಯತೆಗಳು ಇಷ್ಟು. ಬಡವರು, ಕೈಲಾಗದವರು ಅಂಥವ್ರು ಸಿಕ್ಕಿದ್ರೆ ಒಂದು ನಿಮಿಷನೂ ಯೋಚನೆ ಮಾಡಲ್ಲ, ಬೇಲೆಬಲ್ ಅಫೆನ್ಸ್ ಆದರೂ ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡೋದೆ. ಆದರೆ ಇಂಥವ್ರಾದರೆ ಯೋಚನೆ ಮಾಡಿ ಲೆಕ್ಕಾಚಾರಗಳು ಹಾಕಿ. ಆದರೆ ಅಷ್ಟೊತ್ತಿಗೆ ಈ ಸುದ್ದಿಯನ್ನು ಲೋಕಲ್ ಮೀಡಿಯಾಗಳು ಕವರ್ ಮಾಡಿಬಿಟ್ವು. ಮೇನ್ ಸ್ಟ್ರೀಮ್ ಮಾಡಿ ಎಲ್ಲ ಮೀಡಿಯಾ ಮಾಡಲ್ಲ ಬಿಡಿ, ಗೋಧಿ ಮಾಧ್ಯಮ, R S S, B J P, ಪುರೋಹಿತಶಾಹಿ, ಬ್ರಾಹ್ಮಣರಿಗೆ ಗುಲಾಮರಾಗಿರೋರು, ಬ್ರಾಹ್ಮಣರ ಕೈಯಲ್ಲೇ ಇರುವಂತಹ ಮಾಧ್ಯಮಗಳು ಇದನ್ನ ಮಾಡಲ್ಲ. ಮೇನ್ ಸ್ಟ್ರೀಮ್ ಎಲ್ಲ ಹಂಗೆ ಇರೋದು, ಎಲ್ಲ ಮಾರ್ಕೊಂಡಿರೋ ಎಲ್ಲ ಎಂಜಲು ಗಿರಾಕಿಗಳೇ ಮೇನ್ ಸ್ಟ್ರೀಮ್ ಮೀಡಿಯಾಗಳು. ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಅದೇ ಇರೋದು. ಆದರೆ ಕೆಲವು ಲೋಕಲ್ ಮತ್ತು ಇಂಡಿಪೆಂಡೆಂಟ್ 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 ಜರ್ನಲಿಸ್ಟ್ಗಳು ಏನಿದ್ದಾರಲ್ಲ ಅವರು ಇದನ್ನು ಕವರ್ ಮಾಡಿದ್ದಾರೆ. ಇದು ಎಲ್ಲ ಕಡೆ ಸುದ್ದಿಯಾಗಿದೆ. ಯಾವಾಗ ಸುದ್ದಿ ಆಯಿತು ಅವನ್ನ ಅರೆಸ್ಟ್ ಮಾಡಲೇಬೇಕಾದ ಸನ್ನಿವೇಶ ಬಂತು. ಕೆಲವರನ್ನು ಅರೆಸ್ಟ್ ಮಾಡಿದಾರಂತೆ. ಬಟ್ ಬೇಲ್ ಕೊಡ್ತಾರೆ, ಆರಾಮಾಗಿ ಓಡಾಡ್ಕೊಂಡು ಆಮೇಲೆ ಇರ್ತಾರೆ. ಆ ಕೇಸೇನು ಮುಂದಕ್ಕೆ ಹೋಗಲ್ಲ ಅದು. ಇವ್ರ ಯೋಗ್ಯತೆಗಳೇ ಇಷ್ಟು. ಮಧ್ಯಪ್ರದೇಶದಲ್ಲಿ ಅದರಲ್ಲೂ ವಿಶೇಷವಾಗಿ ಇಂತಹ ಕನಿಷ್ಠ ನೀಚ ಮನಸ್ಥಿತಿಗಳು ನಿರಂತರವಾಗಿದೆ, ನಮ್ಗೆ ಆಗಾಗ ಕೇಳಿ ಬರ್ತಾ ಇರುತ್ತೆ. ಒಂದು ವರ್ಷದ ಹಿಂದೆ ಅಷ್ಟೇ ಚುನಾವಣೆ ಹೊಸ್ತಿಲಲ್ಲಿ ಮಧ್ಯಪ್ರದೇಶದಲ್ಲಿ ಇಂತಹದೇ ಘಟನೆ ನಡೆದಿತ್ತು. ಅಲ್ಲಿ ಆದಿವಾಸಿ ವ್ಯಕ್ತಿ, ಪಾಪ ಆದಿವಾಸಿ ಪ್ರವೇಶ್ ದಶಮತ್ ರಾವತ್ ಅಂತ ಆದಿವಾಸಿ ವ್ಯಕ್ತಿ ತನ್ನ ಪಾಡಿಗೆ ತನ್ನ ರೋಡಲ್ಲಿ ಕೂತ್ಕೊಂಡಿದ್ದಾನೆ. ಅಲ್ಲಿಗೆ ಒಬ್ಬ ಬಿಜೆಪಿಯ ಸದಸ್ಯ, ಬ್ರಾಹ್ಮಣ, ಬ್ರಾಹ್ಮಣದ ಮದ ಅಷ್ಟು ತುಂಬಿರುತ್ತೆ, ಅದನ್ನು ಎತ್ಕೊಂಡು ಆ ಮದದ ಜೊತೆಯಲ್ಲಿ ಪೂರ್ತಿ ಕುಡಿದ್ಬಿಟ್ಟು ಬಂದ್ಬಿಟ್ಟು ಕೂತಿರುವಂತಹ ಆದಿವಾಸಿಯ ಮೇಲೆ ನಿಂತುಕೊಂಡು ಇವನು ಮೂತ್ರ ವಿಸರ್ಜನೆ ಮುಖದ ಮೇಲೆ ಮಾಡ್ತಾನೆ. ಮುಖದ ಮೇಲೆ ಉಚ್ಚೆ ಉಯ್ತಾನೆ. ಹಸಿಯಾಗಿ ಹೇಳ್ಬೇಕು, ಆಗ್ಲೇ ಅದು ತಟ್ಟೋದು. ಉಚ್ಚೆ ಉಯ್ತಾನೆ. ಯಾಕೆ? ಅವನಿಗೆ ಗೊತ್ತು, ಅವನಿಗೆ ಆದಿವಾಸಿ, ಅವನು ಏನು ಮಾಡಿದ್ರು ನನಗೆ, ನಾನು ಬ್ರಾಹ್ಮಣ, ನಾನು ನನಗೆ ಅವನು ಮುಖದ ಮೇಲೆ ಉಚ್ಚೆ ಉಯ್ಯೋದಕ್ಕೂ ಹಕ್ಕಿಲ್ವಾ ಅಂತಾನೆ. ಆ ಮನ ಆ ಮನಸ್ಥಿತಿಯಲ್ಲಿ ಇರ್ತಾರೆ ಅವರೆಲ್ಲ. ಅವ್ರು ಹಂಗೆ ಕೇಳ್ತಾರೆ, ಬೇಕಾದ್ರೆ ನಮ್ಗೆ ಹಕ್ಕಿದೆ ರೀ, ಮುಖದ ಮೇಲೆಲ್ಲ ಬಾಯೆಲ್ಲ ಉಚ್ಚೆ ಒಯ್ಯಕ್ಕೆ ನಮ್ಗೆ ಹಕ್ಕಿದೆ, ನಾವು ಬ್ರಾಹ್ಮಣರು ಅಂದ್ಬಿಡ್ತಾರೆ. ಅದಕ್ಕೆ ಅವರು ಹಿಂದೂ ರಾಷ್ಟ್ರ ಬೇಕು ಅನ್ನೋದು, ಅದೆಲ್ಲ ನಮಗೆ ಅಧಿಕೃತವಾಗಿ ಬಂದ್ಬಿಡುತ್ತೆ ಅಂತ ಮಾಡಿ ಅವನಿಗೆ ಆ ರೀತಿ ಹಿಂಸೆ ಕೊಟ್ಟಿದ್ದಾನೆ. ಯಾರೋ ವಿಡಿಯೋ ಮಾಡಿಬಿಟ್ರು, ಅದು ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗೋಯ್ತು. ಎಲೆಕ್ಷನ್ ಬೇರೆ ಹತ್ರ ಇತ್ತು. ಅಯ್ಯಯ್ಯಯ್ಯೋ ಅನ್ಕೊಂಡಂತಹ ಬಿ ಜೆ ಪಿ ಮುಖ್ಯಮಂತ್ರಿ ಯಾವಾಗ ಶಿವರಾಜ್ ಸಿಂಗ್ ಚೌಹಾನ್, ಶಿವರಾಜ್ ಸಿಂಗ್ ಚೌಹಾನ್ದು ಒಂದು ನಾಟಕ ಶುರುವಾಯಿತು. ಆ ಆದಿವಾಸಿ ಪ್ರವೇಶ, ಆ ದಶಮತ್ ರಾವತ್ ಅನ್ನುವಂತಹ ಆ ಆದಿವಾಸಿನ ಕರ್ಕೊಂಬಂದು ತನ್ನ ಮನೆಯಲ್ಲಿ ಕೂರಿಸ್ಕೊಂಡು ಕಾಲು ತೊಳೆದು ಕಾಲು ಒರೆಸಿ ಆ ವಿಡಿಯೋ ನಾವು ದೇಶದ ತುಂಬ ಬಿಟ್ಟು ನಾವು ದಲಿತರ ಪರ ಇದ್ದೀವಿ, ದಲಿತರ ಪರ ಇದ್ದಿದ್ರೆ ಅವನ ಯಾವನ ಪ್ರವೇಶ್ ಶುಕ್ಲಾನ ಎನ್ಕೌಂಟರ್ ಮಾಡಿರೋರು. ಒಂದೇ ವಾರಕ್ಕೆ ಬೇಲ್ ಸಿಕ್ಕಿ ಇವತ್ತಿನವರೆಗೆ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ ಅವನು. ಇವತ್ತಿನವರೆಗೆ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಇದು ಇವರು ದಲಿತರ ಮೇಲಿರೋ ಪ್ರೀತಿ. ಎಲೆಕ್ಷನ್ ಇತ್ತಲ್ಲ, ಹಾಗಾಗಿ ಆ ನಾಟಕ ಆ ನಾಟಕ ಅಷ್ಟೇ. ಸೊ ಮಧ್ಯಪ್ರದೇಶದಲ್ಲಿ ಇದೆಲ್ಲ ನಡೀತಾ ಇರ್ತದೆ. ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆ ಉತ್ತರ ಪ್ರದೇಶದಲ್ಲಿ, ಪಕ್ಕದ ಉತ್ತರ ಪ್ರದೇಶದಲ್ಲಿ, ಮೇಲಿರುವಂತಹ ಉತ್ತರ ಪ್ರದೇಶದಲ್ಲಿ ಹರಿಓಂ ಅನ್ನುವಂತಹ ದಲಿತನ್ನ ಹೊಡೆದು ಸಾಯಿಸೇ ಬಿಟ್ರಲ್ಲ, ಹೊಡೆದು ಸಾಯಿಸ್ಬಿಟ್ರಲ್ಲ. ಮಧ್ಯರಾತ್ರಿಯಲ್ಲಿ ಪಾಪ ಅವ್ನ ಪಾಡ್ಗೆ ಅವ್ನು ನಡ್ಕೊಂಡು ಹೋಗ್ತಿದ್ರೆ ನೀನು ಕಳ್ಳ ನೀನು ಹಿಡ್ಕೊಂಡು ಹೊಡಿಯಕ್ಕೆ ಶುರು ಮಾಡಿದ್ರು. ಅವನು ಪಾಪ ಜೀವ ಹೋಗುವಂಥ ಭಯದಲ್ಲಿ ರಾಹುಲ್ ಗಾಂಧಿ ಅಂದ್ಬಿಟ್ಟವನೇ. ರಾಹುಲ್ ಗಾಂಧಿ ಅಂದಿದ ತಕ್ಷಣ ಇವ್ರಿಗಿನ್ನೂ ಪಿತ್ತ ನೆತ್ತಿಗೆ ಎತ್ಬಿಡ್ತೀವಿ ಇವ್ರಿಗೆ. ಎಲ್ಲ ಕ್ರಿಮಿ ಕ್ರಿಮಿನಲ್ಗಳಲ್ಲ ಇವರು. ಏ ನಾವು ಯೋಗಿ ಆದಿತ್ಯನಾಥ್ ಕಡೆಯವರು, ರಾಹುಲ್ ಗಾಂಧಿ ಹೆಸರು ಹೇಳ್ತೀವಿ ಅಂತ ಒಡೆದು ಸಾಯಿಸೇ ಬಿಟ್ರು, ಸಾಯಿಸ್ಬಿಟ್ರು ಸುಮ್ಮನೆ. ಯಾಕೆ? ಅವನು ದಲಿತ ಅಷ್ಟೇ, ಅವನ ಜೀವಕ್ಕೇನು ಬೆಲೆ ಬೇಕಾ? ಅದು ಆ್ಯಕ್ಚುಲಿ ಅಪರಾಧ ಆಗಬಾರ್ದು, ಅದು ಧರ್ಮ ರಕ್ಷಣೆ ಅಂತ ಆಗಬೇಕು. ಈ ಕಾನ್ಸ್ಟಿಟ್ಯೂಷನ್, ಅಂಬೇಡ್ಕರ್ ಬರೆದಿರೋ ಕಾನ್ಸ್ಟಿಟ್ಯೂಷನ್ ಕಾರಣಕ್ಕೆ ಅದು ಅಪರಾಧ ಆಗ್ತಿದೆ ಅನ್ನೋದು ಅವ್ರ ಸಂಕಟ, ಅವ್ರ ಸಂಕಟ. ಇಂಥದ್ದು ನಿರಂತರವಾಗಿ ನಡೀತಾ ಇರುತ್ತೆ. ಬರೀ ದಲಿತರಲ್ಲ, ಶೂದ್ರದ್ದು ಅಷ್ಟೇನೆ. ಮೊನ್ನೆ ಮೊನ್ನೆ ಉತ್ತರ ಪ್ರದೇಶದಲ್ಲಿ ಬಂತಲ್ಲ, ಶೂದ್ರ ಹುಡುಗನ ಒಬ್ಬನಿಗೆ ಬ್ರಾಹ್ಮಣನ ಕಾಲು ತೊಳಸಿ ನೀರು ಕುಡ್ಸೋದ್ರಂತೆ. ಎಲ್ಲೇ ಹೋಗ್ತಿದೆ ಈ ಸಮಾಜ? ಹಿಂದಕ್ಕೆ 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 ಹೋಗ್ತಿದೆ. ಯಾಕೆ? ಈ ಹಿಂದುತ್ವವಾದಿಗಳ ಸರ್ಕಾರದ ಕಾರಣಕ್ಕೆ. ಯಾಕಂದ್ರೆ ಅದು ಹಿಂದೂ ರಾಷ್ಟ್ರಕ್ಕೆ ಆರಂಭ, ಅಡಿಪಾಯ ಅದಲ್ಲ, ಅಡಿಪಾಯ ಹಾಕೊಳ್ತಿದ್ದಾರೆ. ನಾಚಿಕೆಗೇಡು, ನಾಚಿಕೆಗೇಡು ಅಂದ್ರೆ ನಾಚಿಕೆಗೇಡು. ಇಂತಹ ಸುದ್ದಿಗಳನ್ನ ಹೇಳಬೇಕಾದ್ರೆ ನಮ್ಮನ್ನು ನಾವು ತಡ್ಕೊಂಡು ನಿಂತ್ಕೊಳ್ಳೋದೇ ಭಾರಿ ಕಷ್ಟ. ಅಷ್ಟು ಅಸಹ್ಯನೂ ಆಗ್ತಿರುತ್ತೆ, ಅಷ್ಟು ಬೇಜಾರು ಆಗ್ತಿರುತ್ತೆ, ಎಲ್ಲ ಆಗ್ತಿರುತ್ತೆ. ಆದರೆ ಜನರಿಗೆ ಸುದ್ದಿ ಮುಟ್ಟಿಸ್ಲೇಬೇಕಲ್ಲ ಇಂತಹದ್ದೆಲ್ಲ. ಆಗ್ತಾನೆ ಗೊತ್ತಾಗೋದು ಇವರ ಹಿಂದುತ್ವ, ಇವರ ಹಿಂದೂ ರಾಷ್ಟ್ರ, ಇವರ ಜಾತಿ ವ್ಯವಸ್ಥೆ, ಇವರ ಶ್ರೇಷ್ಠತೆ ವ್ಯಸನ ಎಲ್ಲನೂ ಅರ್ಥ ಆಗಬೇಕಲ್ಲ ನಿಮಗೂ, ಎಲ್ರಿಗೂ ಜನರಿಗೂ ಅರ್ಥ ಆಗಬೇಕಲ್ಲ. ಆ ಕಾರಣಕ್ಕೆ ಇಲ್ಲಿ ನಿಮಗೆ ಕಿರ್ಚಿ ಕಿರ್ಚಿ ಹೇಳುವಂಥದ್ದು ಇಂತಹ ಸುದ್ದಿಗಳನ್ನು ಅರ್ಥ ಮಾಡ್ಕೊಳ್ಳಿ ಅಂತ. ಹಸಿ ಹಸಿಯಾಗಿ ಉಚ್ಚೆ ಉಯ್ತಾನೆ ಅಂತಲೇ ಹೇಳೋದು ಅದಕ್ಕೇನೆ, ಅರ್ಥ ಆಗಲಿ ಅಂತ, ಅರ್ಥ ಆಗಲಿ ಅಂತ. I hope you understand, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೇನೆ ಅಷ್ಟೇ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.